ಶ್ರೀ ಗುರುದೇವ್, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ನಾನು ಅವಾಗವಾಗ ಹೇಳ್ತಿರ್ತೀನಲ್ಲ, ಸುಮಾರು 62 ವರ್ಷದಿಂದ ನಾನು ಕಲಿಸ್ತಾ ಇದ್ದೀನಿ. ಸಾವಿರಾರು ಕ್ಯಾಂಪ್ಗಳನ್ನು ಮಾಡಿದ್ದೀನಿ. ಭಾರತದೊಳಗೆ ಹಿಡ್ಕೊಂಡು ವಿದೇಶದೊಳಗೂ ಕೂಡ ಅನೇಕ ಆಶ್ರಮದ ಶಾಖೆಗಳು ಮತ್ತು ಆ ಆಶ್ರಮದಲ್ಲಿ ಕಲಿತು ಹೋದ ಟೀಚರ್ಸು, ಯೋಗ ಟೀಚರ್ಸು ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು. ಸೊ 38 ದೇಶದೊಳಗೆ, ಕೆಲವೊಂದು ದೇಶದೊಳಗೆ ನಮ್ಮವೇ ಶಾಖೆ ಅದಾವ. ಆನಂತರ ಇನ್ನಿತರ ಕಡೆಗೆ ನಮ್ಮ ಕಡೆ ಕಲಿತು ಹೋಗಿ ಈಗ ಅಲ್ಲಿ ಯೋಗ ಕಲಿಸ್ತಕ್ಕಂಥ ಗುರುಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ 2018 ಅದು, 2018ರೊಳಗೆ ಜರ್ಮನಿಯಿಂದ ಒಬ್ಬ ಸಾಧಕರು ಬಂದರು. ಇಮ್ಯಾನ್ಯುಯಲ್ ಫೋ ಅಂತ ತಿಳ್ಕೊಂಡು, ಇಮ್ಯಾನ್ಯುಯಲ್ ಫೋ ಅಂತ ತಿಳ್ಕೊಂಡು ಬಂದರು. ಬಂದು 5 ದಿವಸ ನಮ್ಮಲ್ಲಿದ್ದರು ಅವರು. ಬಂದಾದ ಮೇಲೆ ಎರಡನೇ ದಿವಸ ನಮ್ಮ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ನನ್ನಿಂದ ಕೆಲವೊಂದು ಕೌನ್ಸಿಲಿಂಗ್ ಒಳಗೆ ಪಾಲ್ಗೊಂಡ್ರು ಅವರು. ಭಾಳ ಖಿನ್ನತೆಗೊಳಗಾಗಿದ್ದರು, ನಗುವೇ ಇದ್ದಿಲ್ಲ ಅವ್ರ ಮುಖದೊಳಗೆ. ಸೊ ಗುರೂಜಿ, ನನಗೆ ಒಂದು ತಾಸು ಟೈಮ್ ಕೊಡ್ಬೇಕು ನೀವು ಅಂತ ತಿಳ್ಕೊಂಡು ಕೇಳಿಕೊಂಡ್ರು. ಜರ್ಮನ್ ಆದರೂ ಕೂಡ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಿದ್ರು ಅವರು. ಆಯಿತು ಅಂತ ಮಾರನೇ ದಿವಸ ಬೆಳಗ್ಗೆ ಟೈಮ್ ಕೊಟ್ಟೆ. ಆ್ಯಕ್ಚುಲಿ ಬಂದರು ಅವರು ಕೂಡ ಎಲ್ಲರಂತೆ ಭಾಳ ಸುಮ್ಮನೆ ಕುಂತರು, ಎಷ್ಟೋ ತನಕ ಏನೂ ಹೇಳೇ ಇಲ್ಲ. ಸೊ ಸ್ವಲ್ಪ ಕಣ್ಣಾಗ ನೀರು ಜಿನುಗ್ತು, ಹೆಂಗೆ ಹೇಳಬೇಕು ಅನ್ನೋ ಧಾವಂತ ಇತ್ತು. ಕೊನೆಗೂ ಬಾಯಿ ಬಿಟ್ಟರು, ಗುರೂಜಿ ನನಗೆ ಫ್ರಸ್ಟ್ರೇಷನ್ ಆಗಿದೆ, ನನಗೆ ಟೆನ್ಷನ್ ಆಗಿದೆ, ನನಗೆ ಮಾನಸಿಕ ಆಘಾತ ಆಗಿದೆ, ಶಾಕ್ ಆಗಿದೆ, ಹಾಗೆ ಹೀಗೆ ಹೇಳ್ಕೊಂತ ಕುಂತರು. ಅದಕ್ಕೆ ನಾನು ಸ್ವಲ್ಪ ಸಾಂತ್ವನ ಹೇಳ್ತಾ ಅದು ಇದು ಹೇಳಿದೆ. ಕೊನೆಗೆ ರೂಟ್ ಕಾಸ್ ಏನು ಅಂತ ತಿಳ್ಕೊಂಡು ಸ್ವಲ್ಪ ಅವ್ರಿಗೆ ನಾನು ಕೇಳಿದೆ. ಅವಾಗ ಅವರು ಹೇಳಿದ ಸನ್ನಿವೇಶ, ಸಂಗತಿ, ಘಟನೆ ಏನದಲ್ಲ, ನನಗೆ ಹಿಂಡಿ ಹಿಪ್ಪೆ ಮಾಡ್ತೆ. ಆ್ಯಕ್ಚುಲಿ ಇವತ್ತು ನನಗೆ ಯೂಟ್ಯೂಬಿಗೆ ಒಂದು ದೊಡ್ಡ ವಸ್ತು ಒದಗಿಸ್ಕೊಡ್ತದು. ಆಗಿದ್ದೇನು, ಬಹುಶಃ ಎಲ್ಲ ವಿದೇಶಿಯರು ನೀವು ನೋಡೇ ನೋಡ್ತೀರಿ.
ಅವರಿಗೆ ನಮ್ಮಲ್ಲಿ ಗಾದೆ ಮಾತಿದೆ, ದೇಶ ಸುತ್ತು ಕೋಶ ಓದು ಅಂತ ತಿಳ್ಕೊಂಡು. ನಾವು ಬರೀ ಈ ವ್ಯಾಖ್ಯಾನವನ್ನು, ಈ ಗಾದೆಯನ್ನು ನೋಡ್ತೀವಿ. ಅವರು ಅಕ್ಷರಶಃ ಪಾಲಿಸೋರು. ಅವರು 4 ತಿಂಗಳು ದುಡಿದ್ರೆ ಸಾಕ್ರಿ, ಅಡ್ಡಾಡ್ತಾರೆ ಅಡ್ಡಾಡ್ತಾರೆ, ಸಂಚಾರ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ, ಟೂರ್ ಮಾಡೇ ಮಾಡ್ತಾರೆ. ಹೆಚ್ಚಾಗಿ ಆತ ಭಾರತವನ್ನು ಹೆಚ್ಚು ಪ್ರೀತಿಸ್ತಿರೋ ಕಾರಣ ಇದು 16ನೇ ಸಾರಿ ಅಂತ ಬಂದಿದ್ದು ಹೇಳಿದ. ಸೊ ಅವರೆಲ್ಲ ಇಂಡಿಯಾಕ್ಕೆ ಬರ್ತಕ್ಕಂಥ ಒಂದು ಗ್ರೂಪೇ ಇತ್ತದು. ಗ್ರೂಪ್ನಲ್ಲೇ ಇಂಡಿಯಾಕ್ಕೆ ಬರೋರು, ಇಲ್ಲಿ ಆಧ್ಯಾತ್ಮದ ವಿಚಾರಗಳನ್ನ ತಿಳ್ಕೊರೋರು, ಆಧ್ಯಾತ್ಮ ಸಾಧನೆ ಮಾಡೋರು, ಅನೇಕ ಗುರುಗಳನ್ನ ಭೇಟಿಯಾಗೋರು, ಇಲ್ಲಿಯ ವೇದ, ಉಪನಿಷತ್ತು, ಪುರಾಣ ಇದನ್ನೆಲ್ಲ ಅಧ್ಯಯನ ಮಾಡಿಕೊಂಡು ಆ ಎಲ್ಲ ಸ್ನೇಹಿತರು ಕೂಡ್ಕೊಂಡು ಒಂದು ಇನ್ನೋವೇಷನ್ ಎಂಥದ್ದು ಇನ್ವೆಸ್ಟ್ ಒಂದು ರಿಸರ್ಚ್ ಸೆಂಟರ್ ಮಾಡಿದರು. Indian Yoga and Spiritual Centre ಅಂತ ತಿಳ್ಕೊಂಡು ಸ್ಪಿರಿಚುವಲ್ ಸೆಂಟರ್ ಮಾಡಿಕೊಂಡು ಅದ್ರೊಳಗೆ ಈ ಭಾರತದ ಆಧ್ಯಾತ್ಮ ವಿದ್ಯೆಯನ್ನು, ಇಲ್ಲಿ ಯೋಗದ ಅನೇಕ ಕ್ರಿಯೆಗಳನ್ನು ಅವರು ಸ್ವಲ್ಪ ಸೈಂಟಿಫಿಕ್ ಆಗಿ ಸ್ಟಡಿ ಮಾಡ್ತಾಯಿದ್ರು. ಆ ಹಂತದೊಳಗೆ ಇವ ಇಮ್ಯಾನ್ಯುವಲ್ ಆ್ಯಕ್ಚುಲಿ ಒಬ್ಬ ಸೈಕಿಯಾಟ್ರಿಸ್ಟ್ ಮತ್ತು ಸೈಕಾಲಜಿ ಪ್ರೊಫೆಸರ್, ಸೈಕಾಲಜಿ ಸಾಧಕ. ಅವರು ಮನಃಶಾಸ್ತ್ರವನ್ನು ಎಲ್ಲವನ್ನು ಅರಿದು ಕುಡಿಬೇಕು, ಮನಸ್ಸು ಎಷ್ಟು ಅದ್ಭುತ ಅದ, ಹಾಗೆ ಮನುಷ್ಯನ ಬಗ್ಗೆ ತುಂಬ ತಿಳ್ಕೊಂಡಿದ್ರು. ಅವರಿಗೆ ಒಂದು ತುಡಿತ ಇತ್ತು, ಇಷ್ಟೆಲ್ಲ ಮನಃಶಾಸ್ತ್ರ ನಾವು ಕಲಿತೀವಿ, ಆದ್ರೆ ಮತ್ತೊಬ್ಬರ ಮನಸ್ಸನ್ನು ನಾವು ತಿಳಿದುಕೊಳ್ತಕ್ಕಂಥ ಒಂದು ಡಿವೈಸ್ ಇದ್ರೆ ಹೆಂಗಿತ್ತು ಅಂತ ತಿಳ್ಕೊಂಡು ಅವರು ಒಮ್ಮೆ ಬಂತಂತ ಅವ್ರ ಮನಸ್ಸಿನಾಗ. ಅದಕ್ಕೆ ಸುಮಾರು 11 ವರ್ಷಗಳಿಂದ ಸತತ ಸತತ ಪ್ರಯತ್ನ ಮಾಡಿ ಅವರು ಒಂದು ಡಿವೈಸನ್ನು ಕಂಡುಹಿಡಿದ್ರು. ಸಪೋರ್ಟಿವ್ ಆಗಿ ಒಂದು 4 ಸೈಂಟಿಸ್ಟನ್ನ ಕರ್ಕೊಂಡಿದ್ರಂತ. ಸೊ ಅದರ ಫಲಶ್ರುತಿ ಒಂದು ಡಿವೈಸ್ ತಯಾರಾಗಿತ್ತು. ಅದನ್ನು ಒಂದು ನೆಕ್ಲೆಸ್ ಟೈಪು ಅದನ್ನು ಮಾಡ್ಕೊಂಡು ಆ ಡಿವೈಸನ್ನು ಅದರಾಗ ಕೂಡಿಸಿದ್ರು. ಈಗ ಹೇಗೆ ಸ್ಪೈ ಕ್ಯಾಮ್ರಾ ಕೂಡಿಸ್ತಾರಲ್ಲ ಈಗಿನ ಕಾಲದೊಳಗೆ, ಅದು ಈಗಿನ ಕಾಲದ ಈಗಿನ ಸನ್ನಿವೇಶದೊಳಗೆ ಹಾಗೆ ಅವರು ಆ ಡಿವೈಸನ್ನು ತಮ್ಮ ಒಂದು ನೆಕ್ಲೆಸ್ ಟೈಪ್ ಮಾಡಿ ಅದರೊಳಗೆ ಕೂಡಿಸಿದ್ರಂತೆ. ಅದನ್ನು ಅವ್ರು ಹಾಕೊಂಡು ಹೋದ್ರಪ್ಪ ಅಂದ್ರೆ ಇವ್ರು ಯಾರ ಜೊತೆ ಮಾತಾಡ್ತಾರ ಅವರ ಮನಸ್ಸಿನ ತುಡಿತ, ಅವರ ಮನಸ್ಸಿನ ನೈಜ ಭಾವ, ಅವರ ಮನಸ್ಸಿನೊಳಗೆ ಏನು ನಡೆದ ತಾಕಲಾಟಗಳು, ಅವರು ಹೇಳುವ ಮಾತುಗಳು ಎಲ್ಲವೂ ಅದರ ಹಿಂದಿನ ಸತ್ಯ ಎಲ್ಲ ಗೊತ್ತಾಕಿತ್ತಂತ. ಹಂಗೆ ಅವ್ರು ತಯಾರು ಮಾಡ್ಕೊಂಡಿದ್ರು. ಯಾವಾಗ ಅದು ಸಂಪೂರ್ಣ ತಯಾರಿ ಮಾಡಿ ಅನೇಕ ಇನ್ವೆಸ್ಟಿಗೇಷನ್ನು, ಅನಂತರ ರಿಸರ್ಚಸ್ಸು ಮಾಡಿ ಎಲ್ಲ ಇದನ್ನು ಕೆಲ ಮಂದಿ ಮೇಲೆ ಲಘು ಪ್ರಯೋಗ ಮಾಡಿಕೊಂಡು ಆ ನೆಕ್ಲೆಸ್ ತಯಾರು ಮಾಡಿಕೊಂಡು ಫಸ್ಟ್ ಟೈಮ್ ನೆಕ್ಲೆಸ್ ಹಾಕ್ಕೊಂಡು ನಾನು ಅವರಿವ್ರಿಗೆ ಪ್ರಯೋಗ ಮಾಡೋದು ಬೇಡ, ಇದನ್ನು ಹಾಕ್ಕೊಂಡು ನನ್ನ ಹೆಂಡತಿ ಹತ್ರ ಹೋಗಿ ಅವಳ ಮಾನಸಿಕ ತಿಳ್ಕೊಬೇಕು ಅಂತ ತಿಳ್ಕೊಂಡು ಹಾಕ್ಕೊಂಡು ಹೆಂಡತಿ ಕಡೆ ಹೋದಂತ, ಹಾಯ್ ಇವತ್ತು ನಾನು ಅನ್ನೋತ್ರಿಗೆ ಬಂತಿದ್ದು ಪುಣ್ಯಾತ್ಮ. ತಾನೂ ಸುಖ ಪಡೋದಿಲ್ಲ, ನಮಗೂ ಸುಖ ಪಡೋಕೆ ಬಿಡೋದಿಲ್ಲ. ನಾನು ನನ್ನ ಪ್ರಿಯಕರನ ಕಡೆ, ನನ್ನ ಲವರ್ ಕಡೆ ಹೊಂಟಿದ್ದೆ, ಇವ ಅಡ್ಡಗಾಲ ಹಾಕಕ್ಕೆ ಬಂದ ಅಂತಕ್ಕಂಥ ಅವಳ ಭಾವ ಗೊತ್ತಾತಂತ. ಮಾತಾಡಿದ್ಲು, ಹಾಯ್ ಹಲೋ ಅಂತಕೊಂಡು ಮಾತಾಡ್ತಾಳ, ಆದರೆ ಅವಳ ಅಂತರಂಗದ ತುಡಿತ ಇದನ್ನು ತಿಳಿಸ್ತಂತ ಅವನಿಗೆ. ಪುಣ್ಯಾತ್ಮ ಮುಳೆ ಬಂದ, ಒಂಥರ ದರಿದ್ರ ಇದ್ದಂಗೆ ಅದಾನ, ಒಂದು ಸನ್ಯಾಸಿ ಇದ್ದಂಗೆ ಅದಾನ, ಡೋಂಗಿ ಅದಾನ, ತಾನೂ ಸುಖ ಪಡೋದಿಲ್ಲ, ತಾನೂ ಸುಖ ಕೊಡೋದಿಲ್ಲ. ಈಗ ನಾನು ಸುಖ ಪಡ್ಬೇಕಂತಂದ್ರೆ ಅಡ್ಡಗಾಲ ಹಾಕತ್ತೇನೆ ಪುಣ್ಯಾತ್ಮ ಅಂತ ತಿಳ್ಕೊಂಡು ಬಂತಂತ. ಏನೋ ಹೇಳಬೇಕು, ತನ್ನ ಸಾಧನೆಯನ್ನು ತನ್ನ ಹೆಂಡತಿ ಕೂಡ ಹಂಚ್ಕೋಬೇಕಂತ ಹೋದವನಿಗೆ ದೊಡ್ಡ ಆಘಾತ ಆಗ್ಬಿಡ್ತು. ಆಯಿತು, ಏಕ್ದಮ್ ದಿಢೀರಾಗಿ ಕುಸಿದು ಬೀಳಬೇಕು ಅನಿಸೋ ಕೂಡ ಸಾವರಿಸಿಕೊಂಡು ಹೆಂಡತಿ ಮನೋಭಾವ ಗೊತ್ತಾದ ಕೂಡ ಇನ್ನೇನು ಎದುರು ಮಾತಾಡ್ಲಿಕ್ಕಾಗತ್ತೆ, ಅದನ್ನು ಬಿಚ್ಚಿ ಹೇಳ್ಕೊಳಿಕ್ಕಾಗೋದಿಲ್ಲ. ಅದಕ್ಕೆ ಮತ್ತು ಇಲ್ಲಿ ಒಂದು ಮತ್ತೆಲ್ಲಿ ಹೋಗ್ಬೇಕು ಅಂತ ವಿಚಾರ ಮಾಡಿ ತನ್ನ ಆಪ್ತ ಗೆಳೆಯನ ಕಡೆ ಹೋದ್ರಂತ. ಆಪ್ತ ಗೆಳೆಯನ ಕಡೆ ಹೋಗಿ ಅವನ ಮುಂದೆ ಹಂಚ್ಕೋಬೇಕು ಅಂತ ಹೋದ್ರಂತ. ಹೋದಾಗ ಅವನು ಕೂಡ ಬಂದ, ಬುದ್ಧು ಆಸಾಮಿ ಡಬ್ಬ, ಬರೀ ಬರೇ ಅವನು ಸುಡ್ಗಾಡ ಒಂದು ಹುಚ್ಚು ವಿಚಾರ ಏನೇನೋ ಏನೇನೇನೋ ಮಾಡ್ಕೊಂಡು ಕೂಡ್ತಾನ, ತಾನು ಹುಚ್ಚಾಗ್ಯಾನ, ನಮ್ಮನ್ನು ಹುಚ್ಚು ಹಿಡ್ಸಕ್ಕೆ ಬಂದಾನ ಅಂತ ತಿಳ್ಕೊಂಡು ಆ ಗೆಳೆಯನ ಭಾವ ಮತಿತಾರ್ಥ ಅಂತರಾರ್ಥ ಅಂತರಂಗದ ಇದು ಗೊತ್ತಾದಂತ ಅವ ಬಟ್ ಮ್ಯಾಗ ನಾಟಕ ಮಾಡಿದ ಅವನು. ಬಾ ದೋಸ್ತ, ಎಷ್ಟು ದಿವಸ ಆತಲ್ಲ ಹಂಗೆ ಹಿಂಗೆ ಅಂತ್ಕೊಂಡು ನಾಟಕ ಮಾಡಿದಂತ. ಬಟ್ ಈ ನೆಕ್ಲೇಸಿನ ಪರಿಣಾಮದಿಂದಾಗಿ ಅವನ ಮನಸ್ಸಿನ ಅಂತರಂಗದ ಭಾವ ಅವನಿಗೆ ಅರ್ಥ ಆದಾಗ ಭಾಳ ನಿರಾಶೆ ಆಯ್ತು. ಅಯ್ಯೋ, ನನ್ನ ಗೆಳೆಯನು ಹಿಂಗೆ ಮಾಡ್ದ, ಹಿಂಗೆ ನನ್ನ ಬಗ್ಗೆ ತಿಳ್ಕೊಂಡನ, ನನ್ನ ಬಗ್ಗೆ ಎಷ್ಟು ಪ್ರೀತಿ ಇದ್ದಂತ ತಿಳ್ಕೊಂಡಿದ್ನಲ್ಲ, ಎಲ್ಲ ಇವತ್ತು ಇದು ಆಯಿತು ಅಂತ ತಿಳ್ಕೊಂಡು ಹಿಂಗೆ ಮೂರ್ನಾಲ್ಕು ಮಂದಿ ಕಡೆ ಹೋಗೋಣ. ಆದ್ರೆ ಯಾರಿಗೂ ಅವನ ಬಗ್ಗೆ ಪ್ರೀತಿನೇ ಇರಲಿಲ್ಲ, ಕನಿಕರ ಇರಲಿಲ್ಲ, ಕರುಣಾ ಇರಲಿಲ್ಲ, ವಾತ್ಸಲ್ಯ ಇರಲಿಲ್ಲ. ಇವನ್ನ ಕರೆ ಅಂದ್ರೆ ಶಾಂತವಾಗಿ ಮಾತಾಡಿಸ್ಬೇಕು ಅಂತ ತಿಳ್ಕೊಂಡು ಆದರದ ಭಾವ ಏನೂ ಇಷ್ಟು ಕಾಣಲೇ ಇಲ್ಲಂತ. ಯಾವಾಗ ನಾಲ್ಕೈದು ಮಂದಿ ಕೂಡ ಹೋದಾಗಲೂ ಅದೇ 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 ಕಂಡಾಗ ಇವಂಗೆ ಏಕದಮ್ ಶಾಕ್ ಆಯ್ತು, ಹುಚ್ಚು ಹಿಡಿತಂತ. ಆ ನೆಕ್ಲೆಸ ಕೈಯಾಗ ಹಿಡ್ಕೊಂಡಂತ, ಈ ನೆಕ್ಲೆಸ್ ಮಾಡದೇ ಇದ್ದಾಗ ನಾನು ಇದನ್ನು ಇದನ್ನು ಫೈಂಡ್ ಔಟ್ ಮಾಡಿ ತಿಳಿಸ್ತಿದ್ದಾಗ ಎಷ್ಟು ಸುಖದಿಂದಿದ್ದೆ. ಇವರೆಲ್ಲ ನನ್ನ ಸುತ್ತಲಿರ್ತಕ್ಕಂಥ ಜನ ಎಲ್ಲ ಹಿಂಗೆ ಅಂತಾರಪ್ಪ ಅಂದ್ರೆ ನಾನು ಸತ್ತೇ ಹೋಗ್ಬೇಕಾಗತ್ತೆ, ಇದರ ಅವಶ್ಯಕತೆಯೇ ಇಲ್ಲ ಅಂತ ತಿಳ್ಕೊಂಡು ಗಟ್ಟಿ ಧೈರ್ಯ ಮಾಡಿ ಕೊಳ್ಳನ್ ತೆಗೆದು ಅಲ್ಲೇ ಒಗೆದು ಬಿಟ್ಟನಂತ ಒಂದು ನದಿಯೊಳಗೆ. ಇದೆ ಈ ನೆಕ್ಲೆಸ್ ಸಹವಾಸವೇ ಬೇಡ ಅಂತ ತಿಳ್ಕೊಂಡು ಒಗೆದ. ಆದ್ರೆ ಅವನಿಗೆ ಸತ್ಯ ಗೊತ್ತಾಗಿತ್ತು. ನಮ್ಮ ಮುಂದೆ ಮಾತಾಡ್ತಾರಲ್ಲ, ನಮ್ಮ ಮುಂದೆ ವರ್ತಿಸ್ತಾರಲ್ಲ, ಅವರ ವರ್ತನೆ ಎಲ್ಲ ಬೋಗಸದ, ಎಲ್ಲ ನಾಟಕೀಯತೆ ಅದ, ಆರ್ಟಿಫಿಷಿಯಲ್ ಅದ ಅನ್ನೋ ಸತ್ಯ ಗೊತ್ತಾಗ್ಬಿಟ್ಟಿತ್ತು. ಅದು ಅವನಿಗೆ ಭಾಳ ಶಾಕ್ ತಂದಿತ್ತು. ಆ ಶಾಕ್ದಿಂದ 4-5 ವರ್ಷ ಮಾನಸಿಕ ಆಗಿಬಿಟ್ಟಿದ್ದವ. ಇಲ್ಲಿ ಬಂದ ಅನೇಕ ಮುಂದೆ ಒಂದು ವಾರ ಅವನ್ನ ಇಲ್ಲಿಟ್ಕೊಂಡು ಅವನಿಗೆ ಅನೇಕ ವಿದ್ಯೆಗಳನ್ನು ಹೇಳ್ಕೊಟ್ಟೆ. ಎಸ್ಪೆಷಲಿ ಭಗವದ್ಗೀತೆ ಬಗೆಗೆ ಹೇಳಿದೆ. ಆನಂತರ ಯೋಗ ಸೂತ್ರದೊಳಗೆ ಬರ್ತಕ್ಕಂಥ ಮನುಷ್ಯನ ವಿಕ್ಷಿಪ್ತ ಭಾವಗಳ ಬಗೆಗೆ, ಕ್ಷಿಪ್ತ ಭಾವಗಳ ಬಗೆಗೆ, ಮೂಢ, ಏಕಾಗ್ರ, ನಿರುದ್ಧ ಎಂಬ ಆ ಮನಸ್ಸಿನ ಒಂದು ಏನು ವಿಭಾಗಗಳು ಹೆಂಗೆ ವರ್ಕ್ ಮಾಡ್ತಾವ ಅನ್ನೋ ಸತ್ಯವನ್ನು ಅವನು ತಿಳಿಸಿದೆ. ನೀವು ಕಂಡುಕೊಂಡ ಸತ್ಯ ಅದ, ಆದ್ರೆ ಆ ಸತ್ಯ ಭಾಳ ಕಹಿ ಇರ್ತದ, ಇದನ್ನು ಮಾಡ್ಕೊಂಡು ಹೋದ್ರೆ ನಿನ್ನ ಜೀವನ ದುರ್ಬರ ಆಗತ್ತೆ, ಹಾಗೆ ಹೀಗೆ ಏನು ಹೇಳಬೇಕು ಹೇಳಿದೆ. ಸ್ವಲ್ಪ ಸಮಾಧಾನ ಆದಂತೆ ಕಂಡಿತು. ಬಟ್ ಇನ್ನೂ ವಿಚಿತ್ರ ಅಂದರೆ ಪೂರ ಸಮಾಧಾನ ಆಗಿದ್ದಿಲ್ಲ. ಅದೇ ನನ್ನ ಹೆಗ್ಗಳಿಕೆ ಅಲ್ಲ, ಪೂರ್ಣ ಸಮಾಧಾನ ಮಾಡಿದ್ದೀನಿ ಅಂತ ತಿಳ್ಕೊಂಡು ಆಯಿತು, ಹೋದ. ಆತ ಕಳಿಸಿದೆ. ಬಟ್ ಆತ ಹೇಳಿದ್ದು ನನ್ನ ಮನಸ್ಸಿನೊಳಗೆ ಕೂತು ಬಿಟ್ಟಿದೆ. ನಾನು ಅದನ್ನು ಗಮನದಲ್ಲಿಟ್ಟುಕೊಂಡು ನಾನು ಬರೀ ಅದು ನನ್ನ ಮನಸ್ಸಲ್ಲಿ ಇರ್ತದೆ. ನನ್ನ ಜೊತೆ ಯಾರು ಮಾತಾಡ್ತಾರ ಅವನ್ನ ನೆನೆಸ್ಕೊತೀನಿ ನಾನು. ನಾಟಕ ಮಾಡ್ತಾ ಇದ್ದೀರಿ ನೀವು ತಿಳ್ಕೊಂಡು, ನಾಟಕ ಮಾಡ್ತಾ ಇದ್ದೀರಿ. ಯಾಕಂದರೆ ಈ ಬದುಕೇ ನಾಟಕ ರಂಗದ. ಸತ್ಯವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇರೋದನ್ನು, ಒಳಗಿನ ಸತ್ಯವನ್ನು, ಒಳಗಿನ ಮತಿತಾರ್ಥವನ್ನು, ಒಳಗಿನ ಅಂತರಂಗವನ್ನು ಆ್ಯಸ್ it is ಬಿಚ್ಚಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸತ್ಯ ತಿಳ್ಕೊಂಡು ಸುಮ್ಮನೆ ಇರಬೇಕಷ್ಟೆ. ಅದಕ್ಕೆ ಬಹುಶಃ ಇಂಥದ್ದೊಂದು ಡಿವೈಸ್ ಇವತ್ತು ಮಾರ್ಕೆಟ್ನೊಳಗೆ ಬಂದು ಎಲ್ಲರ ಕೈ ಸಿಕ್ಕರಪ್ಪ ಅಂದ್ರೆ ನಮ್ಮ ಜೀವನ ಹೇಗಾಗಿರಬಾರ್ದು ಸ್ವಲ್ಪ ಕಲ್ಪನೆ ಮಾಡ್ಕೊಳ್ಳಿ. ಹೆಂಡತಿ ಮಾತಾಡ್ತಾಳೆ, ಮಕ್ಕಳು ಮಾತಾಡ್ತಾರೆ, ಎಲ್ಲ ನೆರೆಹೊರೆಯವರು, ಗೆಳೆಯರು, ಒಬ್ಬ ಡಾಕ್ಟರ್ ಬಂತು, ಒಬ್ಬ ನಿಮ್ಮ ವ್ಯಾಪಾರಿ ಬಂತು, ನಿಮ್ಮ ನಿಮ್ಮ ಜೀವನದೊಳಗೆ ಎಲ್ಲಿ ಎಲ್ಲಿ ಹೋಗ್ತೀರಿ, ಯಾವ ಯಾವ ಸನ್ನಿವೇಶದೊಳಗೆ ಯಾರ್ಯಾರನ್ನು ಭೇಟಿ ಆಗ್ತೀರಿ, ಬರೀ ನಾಟಕ ನಾಟಕ ನಾಟಕ.
ಅಕಸ್ಮಾತ್ ಅದು ಗೊತ್ತಾತಪ್ಪ ಅಂದ್ರೆ ಇಮ್ಯಾನ್ಯುಯಲ್ ಪೋ ಟೈಪು ನಮ್ಮದು ಬದುಕಾಗ್ತದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಅದಕ್ಕೆ thanks to god. ಎಲ್ಲವನ್ನೂ ಕೊಟ್ಟ ವಿಜ್ಞಾನ ಇನ್ನೂ ಇದನ್ನು ಕೊಡಲಿಲ್ಲಲ್ಲ ಪುಣ್ಯಕ್ಕೆ, ಕನಿಷ್ಠ ಅಷ್ಟರ ಮಟ್ಟಿಗರ ನಾವು ಸುಖದಿಂದಿದ್ದೀವಿ. ಇವತ್ತು TV, ಆನಂತರ ಇನ್ನಿತರ ಮಾಧ್ಯಮ, ಇವೆಲ್ಲ ಅಂತರ್ಜಾಲವನ್ನು ಕೊಡ್ತಕ್ಕಂಥ ಏನು ತಾಂತ್ರಿಕ ಉಪಕರಣಗಳೇನದಾವಲ್ಲ, ಇದೆಲ್ಲ ಕೊಟ್ಟಿದೆ ಕರೆ. ಆದ್ರೆ ಇದನ್ನು ಕೊಟ್ರಪ್ಪ ಅಂತಂದ್ರೆ ಈಗ ಹದಗೆಟ್ಟು ಬಿಟ್ಟಿದೆ ಎಲ್ಲ ಬದುಕು. ವಾಟ್ಸ್ಯಾಪ್ ನೋಡಿ, ಫೇಸ್ಬುಕ್ ನೋಡಿ, ಇನ್ಸ್ಟಾಗ್ರಾಮ್ ನೋಡಿ, ಇವೆಲ್ಲ ಹೊಲಸು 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 ನೋಡಿ ನೋಡಿ ತಲೆ ಕೆಟ್ಟ ಬದುಕಿಗೆ ಇದೊಂದಿಷ್ಟು ನಮ್ಗೆ ಅಕಸ್ಮಾತ್ ಏನದರ ಮತ್ತೊಬ್ಬರ ಮನಸ್ಸಿನೊಳಗೆ ಆಗತಕ್ಕಂಥ ಏರಿಳಿತಗಳನ್ನು, ಆಗತಕ್ಕಂಥ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ, ತಿಳಿಸುವಂತಹ ಅಪರಟಸ್ ಅಥವಾ ಡಿವೈಸ್ ಏನಾದರೂ ಬಂದಿದ್ದಾದ್ರೆ ಜಗತ್ತೇ ಸತ್ಯಾನಾಶ ಆಗ್ತದೆ. ಯಾವ ಅಣುಬಾಂಬು ಬೇಕಾಗಿಲ್ಲ. ಒಂದು ಭಾವನಾತ್ಮಕ ಬಾಂಬ್ ಸಿಡಿಸ್ದಂಗೆ ಅದು ಆ್ಯಕ್ಚುಲಿ ಹೇಳ್ತದೆ. ಬಟ್ ಅದು ಒಮ್ಮೆಲೆ ಸತ್ತು ಹೋಗೋದು ಭಾಳ ಚಲೋ. ಇದೆಲ್ಲ ನನ್ನನ್ನು ಪ್ರೀತಿಸುವವರು, ನನ್ನ ಮಗ್ಳು ಇದ್ದವರು ಎಲ್ಲರೂ ಇದಾರೆ ಅಂತ ತಿಳ್ಕೊಂಡು ಅಂತ ಗೊತ್ತಾದಾಗ ಅವಾಗ ಬದುಕು ಘನಘೋರ ಆಗ್ತದೆ, ಬದುಕು ಘನಘೋರ ಆಗ್ತದೆ. ಅದಕ್ಕೆ ಚಲೋ ಅಲ್ಲ ಇದು, ಬಂದು ಬಂದು ಬಂದ ಬರದೇ ಇದ್ದುದು ಚಲೋ ಅಲ್ಲ. ಇದಕ್ಕೇನು ಹೇಳ್ತೀರಿ ನೀವು? ಸೊ ದೇವರಿಗೆ thanks ಹೇಳೋಣ ನಾವೆಲ್ಲರೂ ಕೂಡ. ಇಂಥದ್ದೊಂದು ಡಿವೈಸನ್ನು ಇಷ್ಟೆಲ್ಲ ವಿಜ್ಞಾನದ ಉಪಕರಣಗಳ ಮಧ್ಯೆ ಬರದೇ ಇರುವಂತೆ ಆತ ಮಾಡಿದ್ದಕ್ಕೆ ಅವನು ಮೊದಲು thanks ಹೇಳೋಣ. ಇಲ್ದಿದ್ರೆ ಬದುಕು ಮಾತ್ರ ಭಾಳ ಘನಘೋರ ಆಕಿತ್ತು ನಮ್ಮದು. ದೇವರಿಗೆ thanks. ಇಂಥದ್ದೊಂದು ಇದುವರೆಗೆ ಒಳಗೆ ಇಟ್ಕೊಂಡಂತ, ಇದುವರೆಗೆ ಯಾರ ಮುಂದೆ ಹೇಳಿದ್ಬಿಡ್ಲ, ಒಂದು ಅವಾಗ ಅವಾಗ ಒಂದು ಮೂರ್ನಾಲ್ಕು ಸರಿ ನಾನು ಹೇಳಿದ್ದೀನಿ. ಬಟ್ ಈಗ ಎಷ್ಟೋ ದಿವಸಗಳ ನಂತರ ಈ ಯೂಟ್ಯೂಬ್ ವಾಹಿನಿಯ ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಶ್ರೀ ಗುರುದೇವ್ ಸುಖಿ ಭವ.